ಎಪ್ಪತ್ತೊಂದನೇ ಅಖಿಲ ಭಾರತ ಸಹಕಾರ ಸಪ್ತಾಹಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಮೂರನೇ ದಿನ ಕಾಲಿಟ್ಟಿರ್ತಕ್ಕಂಥ ನಮ್ಮ ಮುಳಬಾಗಿಲು ತಾಲೂಕಿನ ಏನು ಈ ಸಹಕಾರಿ ಸಪ್ತಾಹಕ್ಕೆ ಬಂದಿರತಕ್ಕಂಥ ಎಲ್ಲ ನನ್ನ ಸಹಕಾರಿ ಧುರೀಣರಿಗೆ ಮೊಟ್ಟ ಮೊದಲ ಬಾರಿಗೆ ನಮಸ್ಕರಿಸುತ್ತಾ, ಇದಾದ್ಮೇಲೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ತುಂಬ ಚೆನ್ನಾಗಿ ಮಾತಾಡಿದ್ರು. ನಾನು ಹೆಣ್ಮಕ್ಳು ಮಾತಾಡೋದು ಅನ್ಕೊಂಡೆ, ವರ್ಷ ಮೂವತ್ತ್ಮೂರು ಪರ್ಸೆಂಟ್ ನೋಡಿಕೊಂಡು ಹೆಂಗೂ ಬಂದೇ ಬರುತ್ತೆ ಬಿಡು ತಯಾರಾಗೋಣ ಅಂತ, ಅದೇ ಹೆಂಗೂ ಬರುತ್ತೆ ಬಿಡು ತಯಾರಾಗೋಣ ಅಂತ ನಮ್ಮ ಮೇಡಮ್ ಅವರು ಹಾಗೂ ನಮ್ಮ ಕವಿತಾ ಮೇಡಮ್ ಅವರು ಹಾಗೂ ನಮ್ಮ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷ ಆಗಿರ್ತಕ್ಕಂಥ ರಾಜೇಂದ್ರ ಗೌಡರು ಹಾಗೂ ನಮ್ಮ ಬೈರೇಗೌಡರು ಹಾಗೂ ನಮ್ಮ ಅಧ್ಯಕ್ಷರು ಹಾಗೂ ನಮ್ಮ ನಿರ್ದೇಶಕ ಆಗಿರ್ತಕ್ಕಂಥ ರೆಪ್ಪಲ್ ಸರ್ ಅವರು ಹಾಗೂ ಶಿವಶಂಕರ್ ಸರ್ ಅವರು ಹಾಗೂ ಮಂಜಣ್ಣವರು ಹಾಗೂ ನಮ್ಮ ಏನು ಗ್ಯಾಸ್ ಶ್ರೀಧರ್ ಅವರು, ನಾಗಮಂಗಲ ಶಂಕರಪ್ಪನವರು, ಹಿಂದೆ ಕೂತಿರ್ತಕ್ಕಂಥ ಎಲ್ಲ ನನ್ನ ಸಹಕಾರ ಧುರೀಣರಿಗೆ, ಮುಂದೆ ಕೂತಿರ್ತಕ್ಕಂಥ ಮಾಧ್ಯಮ ಮಿತ್ರರಿಗೆ ಇದೊಂದು ಸುತ್ತ ಇವತ್ತಿನ ದಿನವನ್ನ ತುಂಬಾ ಅದ್ದೂರಿಯಾಗಿ ಎಲ್ಲ ಕಡೆ ಆಚರಣೆ ಮಾಡ್ತಾ ಇದ್ವಿ. ನಿನ್ನೆ ಕೂಡ ನಿನ್ನೆ ಮೊನ್ನೆ ಕೂಡ ನನಗೆ ಸ್ಟೇಟ್ ಲೆವೆಲ್ ಅವಕಾಶ ಬಂದಿತ್ತು. ಹಾಗಾಗಿ ನಾನೇ ನಮ್ಮದೇ ಆದ ಒಂದು ಬ್ಯುಸಿ ವರ್ಕ್ ಇರೋದ್ರಿಂದ ಹೋಗ್ಲಿಕ್ಕೆ ಆಗಲಿಲ್ಲ. ಖುದ್ದ ನಮ್ಮ ಜಿ ಟಿ ದೇವೇಗೌಡರು ಫೋನ್ ಮಾಡಿ ಕಾರ್ಯಕ್ರಮಕ್ಕೆ ಬರಲೇಬೇಕಂತ ಆಹ್ವಾನ ಕೊಟ್ಟಿದ್ರು. ಚನ್ನಪಟ್ಟಣ ಚುನಾವಣೆ ಇನ್ಚಾರ್ಜ್ ಆಗಿದ್ರಿಂದ, ಕೊನೆ ದಿನ ಆಗಿದ್ರಿಂದ ನಾನು ಸ್ವಲ್ಪ ರೆಸ್ಟಲ್ಲಿರ್ಬೇಕಾಯ್ತು, ಹೋಗ್ಲಿಕ್ಕೆ ಆಗ್ಲಿಲ್ಲ. ಇವತ್ತಿನ ದಿನ ಏನು ಈ ಆಚರಣೆಯನ್ನ ಮಾಡ್ತಾ ಇದೀವಿ, ಏನು ನಮ್ಮ ನೆಹರು ಅವರ ಜನ್ಮ ದಿನಾಚರಣೆಯವನ್ನ ಸಪ್ತಾಹ ದಿನಾಚರಣೆಯಾಗಿ ಇಡೀ ಭಾರತ ದೇಶಾದ್ಯಂತ ಏನ್ ಮಾಡ್ತಿದ್ದೀರಿ. ನಾನು ಕೂಡ ಒಬ್ಬ ಸಹಕಾರಿ ಕ್ಷೇತ್ರದಿಂದ ಬಂದಿರತಕ್ಕಂಥ ವ್ಯಕ್ತಿ. ನಾನು last T A P S M C ಏನು ನಮ್ಮ ಜಿ ಬಿ ಮೀಟಿಂಗ್ ನಡೆದಾಗ ಮಾನ್ಯ ನಮ್ಮ kolara ಶಾಸಕರು ಫೋನ್ ಮಾಡಿ, ನನಗೆ ಫೋನ್ ಮಾಡಿ, ನಾಗೇಶ್ ಫೋನ್ ಮಾಡಿ, ನೀನು ನಿಮ್ಮ ಯಜಮಾನರು ಮರ್ತೋಗ್ತಾರಪ್ಪ, ಡೇಟ್ ಬ್ಲ್ಯಾಕ್ ಮಾಡ್ಕೋ, ನಾವಿಬ್ರು ಒಂದು ವೇದಿಕೆಯಲ್ಲಿ ಕೂರ್ಬೇಕು ಅಂತ ಹೇಳ್ಬಿಟ್ಟು ತುಂಬಾ ಆಸೆ ಪಟ್ಟಿದ್ರು. ನಾನು ಕೂಡ ಬಂದೇ ಬರ್ತೀನಿ ಅಂತ ಕೂಡ ನನಗೆ ತುಂಬಾ ವಿಶ್ವಾಸ ಇತ್ತು. ಅವತ್ತೇ ಸೇಮ್ ಇಪ್ಪತ್ತಾರನೇ ತಾರೀಕು ನಂದು ಜಿ ಬಿ ಮೀಟಿಂಗ್ ಇತ್ತು, ನಾನು ಮರ್ತೋಗ್ಬಿಟ್ಟಿದ್ದೆ. ಜಿ ಡಿ ದೇವೇಗೌಡರ ಅಧ್ಯಕ್ಷತೆಯಲ್ಲಿ ನಂದು ಮೀಟಿಂಗ್ ಇತ್ತು, ನಾನು ಮರ್ತೋಗ್ಬಿಟ್ಟಿದ್ದೆ. ಹಾಗಾಗ್ಲೇ ಕೆಲವರು ಏನ್ ಅನ್ಕೊಂಡಿದ್ದಾರೆ ಅಂತಂದ್ರೆ ಇವರಿಬ್ರು ಬೇರೆ ಬೇರೆ ಅನ್ಕೊಂಡಿದ್ದಾರೆ, ಅವರಿಬ್ರು ಮಾತಾಡ್ಕೊಂಡು ಇಲ್ಲಿ ಇಬ್ರು ಇವತ್ತು ಹೋಗ್ಬೇಕು ಅಂತ. ಇವತ್ತು ದುರಾದೃಷ್ಟ ಈ ಕಾರ್ಯಕ್ರಮ ಇಬ್ರು ಬರ್ಬೇಕಾಗಿತ್ತು. ಅವ್ರಿಗೆ ಇದು ಹೆಂಡತಿ ಗಂಡ ಒಂದಾದ್ರೂ ಸಂಸಾರ ಬಿಡ್ತಾರೆ ಅನ್ನೋ ಮಟ್ಟಕ್ಕೆ ಆಗ್ಬಿಡ್ತೀವಿ ಅದಲ್ವಾ. ಇವತ್ತು ಅವರು ಅಲ್ಲಿ ಪ್ರಶಸ್ತಿ ಕೊಡ್ತಾ ಇದ್ದಾರೆ, ನಮ್ಮ ದುರಂತ ಹೆಂಗಿದೆ ಅಂತ. ಸೊ ಅದರಿಂದ ನಾವೆಲ್ಲ ಸೇರಿ ಒಂದೇ ದೃಷ್ಟಿ, ಒಂದೇ ದೃಷ್ಟಿಕೋನ, ಸರ್ವತೋಮುಖ ಮುಳಬಾಗಿಲ ಅಭಿವೃದ್ಧಿಗೆ ಶ್ರಮಿಸ್ಬೇಕು ಅನ್ನೋದು ಬೇರೆ ಬಿಟ್ರೆ ಇದು ನನಗೆ ಬಯಸದೆ ಬಂದ ಭಾಗ್ಯ, ರಾಜಕಾರಣ ಬಂದು ಬಯಸದೆ ಬಂದ ಭಾಗ್ಯ. ಇಡೀ ನನ್ನ ಕುಟುಂಬದಲ್ಲಿ, ನನ್ನ ವಂಶಸ್ಥರಲ್ಲಿ ಯಾರು ರಾಜಕಾರಣದಲ್ಲಿ ಇಲ್ಲ. ಯಾವುದೋ ಒಂದು ಹಂತದಲ್ಲಿ, ಯಾವುದೋ ಒಂದು ಇದ್ರಲ್ಲಿ ನಾನು ಸಿಕ್ಕಾಕೊಂಡಿರ್ತಕ್ಕಂಥ ರಾಜಕಾರಣಕ್ಕೆ ಬಂದಿದೆ. ಅದೃಷ್ಟ ಒಲ್ಸ್ ಬಂದಿದೆ, ಸರ್ವಿಸ್ ಅಭಿವೃದ್ಧಿ ಮಾಡ್ಬೇಕಂತ ಒಲ್ಸ್ ಬಂದಿದೆ. ಎರಡೇ ಸೀಕ್ರೆಟು, ನೀವಾಗ್ಲಿ ನಾನಾಗ್ಲಿ ಯಾರೇ ಆಗ್ಲಿ ಎರಡೇ ಸೀಕ್ರೆಟ್. ಕೆಲಸ ಮಾಡಿ ಇಟ್ಕೊಂಡ್ರೆ ಇಲ್ಲ ಕಳಿಸ್ತೀರಿ, ಎರಡೇ ಸೀಕ್ರೆಟ್. ಕೆಲಸ ಮಾಡಿ ಇಟ್ಕೊಂಡ್ರೆ ಇಲ್ಲಾಂದ್ರೆ ವಾಪಸ್ ಕಳಿಸ್ತಾರೆ. ಅದು ಯಾರೇ ಆಗಿರ್ಬೋದು. ಚೆನ್ನಾಗಿ ಕೆಲಸ ಮಾಡೋ ಜನ ಪ್ರೀತಿ ಮಾಡ್ತಾರೆ, ಇಲ್ಲಾಂದ್ರೆ ಇಲ್ಲ, ಎರಡೇ ಮಾತಾಡೋದು. ಸೊ ಪ್ರತಿ ಸಾಲ ನಾವೇನ್ ಮಾಡ್ತೀವಿ, ಜನ ಪ್ರೀತಿ ಕಳ್ಸಕ್ಕೆ ನಾವು ಟ್ರೈ ಮಾಡ್ತೀವಿ, ಅಭಿವೃದ್ಧಿ ಮಾಡಲಿಕ್ಕೆ ಟ್ರೈ ಮಾಡ್ತೀವಿ. ಸೊ ಅದರಿಂದ ಈ ಸರಿ ಏನು ಸೆಷನ್ ಒಂಬತ್ತನೇ ತಾರೀಕು ಅನೌನ್ಸ್ ಆಗ್ತಾ ಇದೆ. ಸುಮಾರು ಇಪ್ಪತ್ತಾರು ದಿವಸ ದೊಡ್ಡ ಮಟ್ಟಕ್ಕೆ ಸೆಷನ್ ಅನೌನ್ಸ್ ಆಗ್ತಾ ಇದೆ. ಸಾಕಷ್ಟು ವಿಷಯಗಳನ್ನ ಆಗಲೇ ಬುಲೆಟಿನ್ ರೆಡಿ ಮಾಡ್ಕೊಂಡಿದ್ದೀವಿ. ಬಹುಶಃ ಕರ್ನಾಟಕ ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಹೈಯೆಸ್ಟ್ ಪ್ರಶ್ನೆ ಕೇಳಿರ್ತಕ್ಕಂಥ ಶಾಸಕರಿದ್ರೆ ಅದು ಪ್ರಶಸ್ತಿ ಬಂದಿದ್ರೆ ಅದು ಮುಳಬಾಗಿಲು ಶಾಸಕರು ಬಂದಿದೆ. ಹೈಯೆಸ್ಟ್ ಪ್ರಶ್ನೆ ಕೇಳಿದೆ, ಎಲ್ಲಾ ಡಿಪಾರ್ಟ್ಮೆಂಟು ಬಿಟ್ಟಿಲ್ಲ, ಯಾವ ಡಿಪಾರ್ಟ್ಮೆಂಟ್ ಎಲ್ಲಾ ಪ್ರಶ್ನೆ ಕೇಳಿದೀನಿ. ಈಗಾಗಲೇ ನಾವು ರೆಡಿ ಮಾಡ್ಕೊಂತ ಇದೀವಿ. ಏನೇ ನಮ್ಮ ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ ಹಾಲು ಉತ್ಪಾದಕರಿಗೆ ಅನ್ಯಾಯ ಆಗ್ತಾ ಇದೆ, ಇದು ಸಹಾಯಧನವನ್ನ ಸರ್ಕಾರ ಹಿಡಿದಿಟ್ಕೊಂಡಿದೆ. ನನ್ನ ಕೋಲಾರ ಕ್ಷೇತ್ರದ ಹಾಲು ಉತ್ಪಾದಕ ಸಂಘಕ್ಕೆ ನೂರ ಎಪ್ಪತ್ತೆಂಟು ಕೋಟಿ ಕೊಡಬೇಕು, ನೂರ ಎಪ್ಪತ್ತೆಂಟು ಕೋಟಿ ಬರಬೇಕು. ಅದು ಇನ್ನೂ ಯಾಕೆ ಬಂದಿಲ್ಲ, ಯಾತಕ್ಕೋಸ್ಕರ ಬಂದಿಲ್ಲ, ಯಾಕೆ ರೈತರಿಗೆ ಅನ್ಯಾಯ ಮಾಡ್ತೀರಿ ಅನ್ನೋ ಪ್ರಶ್ನೆಯನ್ನ ಹನ್ನೊಂದನೇ ತಾರೀಕಿಗೆ ಹಾಕೊಂಡಿದ್ವಿ. ಅದನ್ನು ಉತ್ತರ ಕೊಟ್ಟು ಹೋಗೋ ತನಕ ನಾನು ಬಿಡಲ್ಲ ಪ್ರಶ್ನೆ. ಯಾಕಂದ್ರೆ ನಾನು ಒಂದು ಸತ್ಯವನ್ನ ಇವತ್ತು ನಿಮ್ಮ ಮುಂದೆ ಇಡಬೇಕಾಗ್ತದೆ. ಬಹುಶಃ ನಾನು ಹದಿನೈದು ದಿವಸಗಳಿಂದ ಚನ್ನಪಟ್ಟಣದಲ್ಲಿದ್ದೆ. ನಾನು ಚನ್ನಪಟ್ಟಣದಲ್ಲಿದ್ದೆ ನಾನು ನಾನು ಯಾವತ್ತೂ ಮೈಸೂರಿಂದ ಬೆಂಗಳೂರಿಗೆ ಹೋಗ್ಬೇಕು, ಹೈವೇ ಬಿಟ್ರೆ ಯಾವತ್ತೂ ಇಳದೇ ಇರಲಿಲ್ಲ, ಊಟ ಊಟಕ್ಕೆ ಬಿಟ್ರೆ ಯಾವತ್ತೂ ಇಳದೇ ಇರಲಿಲ್ಲ. ಬಹುಶಃ ಸರ್ ನೀವು ನೀವು ಏನ್ ಅಂತೀರ ಅಂತ ಗೊತ್ತಿಲ್ಲ ಸರ್, ನಾನು ಇನ್ನ ತೆಗಳ್ಬೇಕು ಉಗುಳ್ಬೇಕಂತನೂ ಗೊತ್ತಿಲ್ಲ ಸರ್. ಎಂತ ಸಾಹುಕಾರ ಆಗಿರಲಿ ಚನ್ನಪಟ್ಟಣದ ರೈತರು ಸರ್, ಒಂದೊಂದು ಮನೆಗೆ ಐದೈದು ಹಸು, ಮಿನಿಮಮ್ ಐದೈದು ಹಸು, ಐದು ಹಸು ಸರ್. ಸಾದರಳ್ಳಿ ಒಂದು ಗ್ರಾಮಕ್ಕೆ ನನಗೆ ಮುತ್ತಿಗೆ ಹಾಕಿದ್ರು ಸರ್. ಸಾದರಳ್ಳಿ ಅಂತ ಅಕ್ಕೂರು ಜಿಲ್ಲಾ ಪಂಚಾಯತಿ ಸಾದರಳ್ಳಿಯಲ್ಲಿ ನನಗೆ ಮುತ್ತಿಗೆ ಹಾಕಿದ್ರು ನೈಟ್ ಜನ ಹೆಂಗಸರೆಲ್ಲ ಸೇರ್ಕೊಂಡು ಆ ಮುತ್ತಿಗೆ ಹಾಕಿ ಒಂದೇ ಕೇಳಿದ್ರು, ನಮ್ಮ ಊರಿಂದ ಮೂರ್ ಸಾವಿರ ಲೀಟರ್ ಹಾಲು ಕೊಡ್ತಾ ಇದ್ದಾರೆ. ಎಷ್ಟು? ಮೂರ್ ಸಾವಿರ ಲೀಟರ್ ಹಾಲು ಒಂದು ಹೊತ್ತಿಗೆ. ದುರಂತ ಏನು ಗೊತ್ತಾ, ಡೈರಿ ಇಲ್ಲ. ನಮ್ಮೂರಲ್ಲಿ ಮುನ್ನೂರು ಲೀಟರ್ ಬಿ ಎಂ ಸಿ ಮಾಡ್ತಾರೆ. ನಮ್ಮ ಅದೃಷ್ಟ ಮುನ್ನೂರು ಲೀಟರ್ ಬಿ ಎಂ ಸಿ ಮಾಡ್ತಾರೆ. ಮೂರು ಸಾವಿರ ಲೀಟರ್ ಹಾಲು ಬೇಕಾದ್ರೆ ನೀವು ಚೆಕ್ ಮಾಡ್ಕೊಳ್ಳಿ ಸರ್, ಅಲ್ಲಿ ಡೈರಿ ಇಲ್ಲ. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಹಾಲು ಉತ್ಪಾದಕರ ಸಹ ಇದ್ರೆ ಅದು ಚನ್ನಪಟ್ಟಣದಲ್ಲಿ. ನಿಜವಾದ ರೈತರು, ನಾವು ಕಮ್ಮಿ ಅಂತಲ್ಲ, ನಾವು ಇನ್ನೊಂದು ಎಕ್ಸ್ಪೋರ್ಟ್, ಟೊಮೆಟೊದಲ್ಲಿ ಇನ್ನೊಂದು ಎಕ್ಸ್ಪೋರ್ಟ್, ಹಾಲು ಉತ್ಪಾದಕರಲ್ಲಿ ಎಷ್ಟು ಎಂತ ಸಾಹುಕಾರ ಆಗಿರಲಿ ಸರ್, ಹತ್ತು ಹಸು ಹದಿನೈದು ಹಸು, ಹತ್ತು ಹಸು ಹದಿನೈದು ಹಸು. ಆ ಜಮೀನೇ ಖಾಲಿ, ಯಾವ ಕಡೆಯಿಂದ ಒಳಗಡೆ ನೋಡಿ ಜಮೀನೇ ಖಾಲಿ ಇಲ್ಲ. ಸೀಮೆ ಹುಲ್ಲು ತೆಂಗು, ಸೀಮೆ ಹುಲ್ಲು ತೆಂಗು, ಸೀಮೆ ಹುಲ್ಲು ತೆಂಗು, ಕೆಳಗಡೆ ಸೀಮೆ ಹುಲ್ಲು ಮೇಲೆ ತೆಂಗು. ತುಂಬಾ ನನಗೆ ನಿಜವಾಗ್ಲೂ ಹೇಳ್ತೀನಿ ಸರ್, ನಾನು ಕೂಡ ರೈತನಾಗಬೇಕು ದೊಡ್ಡ ಮಟ್ಟಕ್ಕೆ ಅನ್ನೋದು ಅಲ್ಲೇ ನನಗೆ ಆಸೆ ಹುಟ್ಟಿದ್ದು ತುಂಬಾ. ಯಾಕಂದ್ರೆ ನಾವು ರೈತರು ಮನ್ಸು ಮಾಡಿದ್ರೆ ಯಾರ ಹತ್ರನೂ ನಾವು ಕಡಿಮೆ ಇಲ್ಲ. ಯಾಕಂದ್ರೆ ರೈತರು ಯಾವತ್ತು ಆಕಾಶಕ್ಕೆ ಕೈ ನೋಡುವಂಥದ್ದಲ್ಲ, ಭೂಮಿ ಕೈ ನಾವು ಕೊಡೋರು.
ಬಹುಶಃ ಕರ್ನಾಟಕ ರಾಜ್ಯದಲ್ಲಿ, ಭಾರತ ಇತಿಹಾಸದಲ್ಲಿ ಅರಬ್ ಕಂಟ್ರಿಗೆ ಟೊಮೊಟೊ ಸಪ್ಲೈ ಮಾಡ್ತಿದ್ರೆ we are in kings. Kolar ಜಿಲ್ಲೆದಲ್ಲಿ ಕಿಂಗ್ಸ್. ಇಡೀ ಅರಬ್ ಕಂಟ್ರಿಗೆ ಟೊಮೊಟೊ ಸಪ್ಲೈ ಮಾಡ್ತಾರೆ ನಾವೇ. ಇವತ್ತು ದುಬೈಲಿ ಇರ್ಬೋದು, ಕುವೈತಲ್ಲಿ ಇರ್ಬೋದು, ಇರಾನ್ ಇರ್ಬೋದು, ಇರಾಕ್ ಇರ್ಬೋದು, ಅವ್ರು ಟೊಮೊಟೊ ತಿಂತವ್ರಲ್ಲ, ಅದು ನಮ್ಮ ಟೊಮೊಟೊ. ಅದು ಗೊತ್ತಿದೆಯಾ ನಿಮಗೆ? ಗೊತ್ತಿದೆಯಾ? ಇಡೀ ವಡ್ಡಳ್ಳಿ ಗ್ರಾಮ ವಡ್ಡಳ್ಳಿಯಿಂದ ಎಷ್ಟು ಲೋಡ್ ಆಗ್ತಿದೆ ಅಂತ ಗೊತ್ತಿದೆ ನಿಮಗೆ? ಇಡೀ ಭಾರತ ದೇಶದಲ್ಲ, ಇಡೀ ಪ್ರಪಂಚಕ್ಕೆ ಅರಬ್ ಕಂಟ್ರಿಗೆ ಟೊಮೊಟೊ ಸಪ್ಲೈ ಮಾಡ್ತಕ್ಕಂಥ ರೈತರು ಇದ್ರೆ ಅದು ಏಕೈಕ ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರದ್ದು. ಬಹುಶಃ ದುರಂತ ಗೊತ್ತಿಲ್ಲ, ಯಾವುದೇ ಸರ್ಕಾರ ಬರಲಿ ನಮ್ಮನ್ನು ಕಂಡ ಮಾಡ್ತಾರೆ, ಯಾವುದೇ ಸರ್ಕಾರ ಬರಲಿ ಎಲ್ಲ ತಗೊಂಡು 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 ಈ ಮೈಸೂರಿಗೆ, ಈ ಬೆಳಗಾವಿಗೆ, ಮೈಸೂರಿಗೆ ಬೆಂಗಳೂರು, ಬೆಳಗಾವಿ, ಯಾವುದೇ ಸರ್ಕಾರ ಬಂದರೂ ಕೂಡ ನಮ್ಮಲ್ಲಿ ಒಂದು ಫ್ಯಾಕ್ಟ್ರಿ ಹಾಕ್ಬೇಕು, ಇಲ್ಲ ಉತ್ಪಾದನೆ ಮಾಡಬೇಕು, ಕಾರ್ಯ ಯಾರು ಇಲ್ಲ. ಬಟ್ ನಮ್ಮ ಕೋಲಾರ ಜಿಲ್ಲೆ ಎಷ್ಟು ರಾಜಕಾರಣಿಗಳಿದ್ದಾರೆ. ಈ ಸಹಕಾರ ಅಂತ ಬಂದಾಗ ಈ ಕೋಲಾರಕ್ಕೆ ಹೋದ್ರೆ ಬರೀ ನಾಲ್ಕು ಜನ, ಹೆಸರು ಬೇಡ. ಈ ಮುಳಬಾಗಿಲು ಹೋದ್ರೆ ಬರೀ ನಾಲ್ಕು ಜನ, ಹೆಸರು ಬೇಡ. ಸೂಚನೆ ನಾಲ್ಕು ಪಿಪಿ ಮೊನ್ನೆ ಮಾತಾಡತ್ತೆ. ಯಾವುದೇ ತಾಲೂಕಲ್ಲಿ ಆ ಹನ್ನೆರಡು ಜನ ಬಿಟ್ರೆ ಬೇರೆಯವ್ರಿಗೆ ಆಸ್ಪತ್ರೆ ಕೊಡ್ತಾ ಇಲ್ಲ. ಯುವ ರಾಜಕಾರಣಿಗಳು ಆಚೆ ಬರ್ಬೇಕು ಸರ್. ಗಾಂಧೀಜಿಯವರು ಮಾತಾಡಿದ್ದಾರೆ, ಭಾರತ ದೇಶದ ಉದ್ಧಾರ ಆಗ್ಬೇಕಾದ್ರೆ, ಭಾರತ ದೇಶ ಬೆಳವಣಿಗೆ ಆಗ್ಬೇಕಾದ್ರೆ ಸಹಕಾರ ಕ್ಷೇತ್ರದಿಂದ ಮಾತ್ರ. ಸಹಕಾರ ಕ್ಷೇತ್ರಕ್ಕೆ ಯುವ ಜನಾಂಗ ಬರ್ಬೇಕು ಸರ್, ಅದ್ರ ಮಹತ್ವವನ್ನು ತಿಳಿಬೇಕು ಸರ್. ನಮ್ಮ ತಾಯಿ ನನ್ನ ಚೇರ್ ನಾನೇ ಹಾಕೊಂಡಿನಿ, ನನ್ನ ಚೇರ್ ಯಾರು ಹಾಕಿಲ್ಲ. ನನ್ನ ಚೇರ್ ಯಾರು ನನ್ನ ಚೇರ್ ನಾನೇ ಹಾಕೊಂಡಿನಿ. ಸೊ ನಂದು ಒಂದು ಕೋಪರೇಟಿವ್ ಬ್ಯಾಂಕ್ ಇದೆ, ಹದಿನೈದು ವರ್ಷ ಅಧಿಕಾರ ಮಾಡಿ ಮೊನ್ನೆ ಇಳಿದೆ, ಮೊನ್ನೆ ಇಳಿದೆ ನಾನು. ಹದಿನೈದು ವರ್ಷ ಮೂರು ಬಾರಿ ನಾನು ಅಧ್ಯಕ್ಷನಾಗಿದ್ದೆ. ಮೂರು ಸಾವಿರದ ಐನೂರು ಕೋಟಿ ಟರ್ನ್ ಓವರ್, ಇಪ್ಪತ್ತೈದು ಸಾವಿರ ಜನ ಸದಸ್ಯರು, ಲಕ್ಷಾಂತರ ಜನ ಕಸ್ಟಮರ್ಸ್. ಸೊ ನಾವು ಬೆಳಿಬೇಕು, ಸ್ವಾವಲಂಬಿಗಳಾಗಬೇಕು, ನಾವು ಚೆನ್ನಾಗಿ ಆಗ್ಬೇಕು ಅಂದ್ರೆ ನಮ್ಮ ಚೇರ್ನ ನಾವೇ ಹಾಕೊಬೇಕು. ರಾಜಕಾರಣದಲ್ಲಾಗಿರ್ಬೋದು, ಮುಂದೆ ಕ್ಷೇತ್ರದಲ್ಲಿ ಚೇರ್ನ ಕಿತ್ಕೊಳ್ಳೋಕೆ ತುಂಬಾ ಟ್ರೈ ಮಾಡ್ತಾರೆ, ಚೇರ್ ಯಾರು ಹಾಕಲ್ಲ, ಚೇರ್ ನಾವೇ ಹಾಕೋಬೇಕು. ಬಹುಶಃ ಈ ಮುಳಬಾಗ್ಲಲ್ಲಿ ತುಂಬಾ ಟಿ ಎ ಬಿ ಎಸ್ ಆಗಿರ್ಬೋದು, ಹಾಲು ಉತ್ಪಾದಕ ಸಹಕಾರ ಸಂಘ ಆಗಿರ್ಬೋದು, ಪಿ ಡಿ ಬ್ಯಾಂಕ್ ಆಗಿರ್ಬೋದು, ತುಂಬಾ ಒಂದು ಅದ್ದೂರಿ ಕೆಲಸ ಮಾಡ್ತಾರೆ. ನಾವೆಲ್ಲ ಒಂದೇ, ಸಹಕಾರಿ ಕ್ಷೇತ್ರನ ಬೆಳವಣಿಗೆನ ಅಭಿವೃದ್ಧಿ ಮಾಡ್ಬೇಕು. ರಾಜಕಾರಣ ನಮ್ಮ ಶಿವಣ್ಣ ಹೇಳಿದಂಗೆ ರಾಜಕಾರಣ ಬಂದಾಗ ಮಾತ್ರ ರಾಜಕಾರಣ ಮಾಡ್ಕೊಬೇಕು. ಈ ಸಹಕಾರಿ ಕ್ಷೇತ್ರಕ್ಕೆ ಡ್ಯಾಮೇಜ್ ಆದಾಗ ನಾವೆಲ್ಲ ಒಂದಾಗ್ಬೇಕು. ಬಹುಶಃ ನಮ್ಮ ಪೀಳಿ ನಮ್ಮ ಅಧ್ಯಕ್ಷ ಕೇಳ್ತಾ ಇದ್ದೀವಿ, ನಮ್ಮ ಅಧ್ಯಕ್ಷನ ಇದುವರೆಗೂ ನಾವು ಬೇಕಾದ್ರೆ ಎಲ್ಲಾ ಅಧ್ಯಕ್ಷರು ಬರೀ ಕೋಲಾರ ಇಟ್ಕೊಂತಾರೆ. ಈ ನಾಗನಹಳ್ಳಿ ಶಿವಣ್ಣ, ಏನು ಗೋವಿಂದಗೌಡ ಬರೀ ಇವರೇ, ಬೇರೆ ಯಾರಿಗೂ ಬಿಟ್ಬಿಡಲ್ಲ ಸರ್. ಹೌದು ಸರ್, ಮನೆ ಬೇಡ ಕೋಲಾರ ಅಲ್ಲ, ಯಾರ ಬಂದ ಬಳಕ ಅವ್ರದೇ, ಯಾರ್ದೋ ಒಂದು ಅವ್ರದೇ ನಾವೇ ಆಯ್ತಲ್ಲ. ಈಗ ತಾನೇ ನಮ್ಮ ಕಡೆ ಬೋಲ ಹೇಳ್ತಾ ಇದ್ರು, ಏನು ನಮ್ಮ ಹಾಲು ಉತ್ಪಾದಕ ಸಹಕಾರ ಸಂಘ ಡಿ ಸಿ ಸಿ ಬ್ಯಾಂಕು ತುಂಬಾ ಅದ್ದೂರಿಯಾಗಿ ನಡೀತಿದೆ. ಎಪ್ಪತ್ತು ಪರ್ಸೆಂಟ್ ಕುಲ್ಗೆಟ್ ಹೋಗಿದೆ ಡಿ ಸಿ ಸಿ ಬ್ಯಾಂಕ್, ಎಪ್ಪತ್ತು ಪರ್ಸೆಂಟ್ ಕುಲ್ಗೆಟ್ ಹೋಗಿದೆ. ಇನ್ನು ಮೂವತ್ತು ಪರ್ಸೆಂಟ್ ಉಳಿಸೋರೆ, ಅದು ಯಾವಾಗ ಹೋಗುತ್ತೆ ಗೊತ್ತಿಲ್ಲ. ಇನ್ವೆಸ್ಟರ್ ಕೊಡು ದುಡ್ಡು ಕೊಡೋಕೆ ವಾಪಸ್ ಇಲ್ಲ.
ಯಾಕಂದ್ರೆ ಎಲ್ಲಿ ಯಾವ ಕ್ಷೇತ್ರದಲ್ಲಿ ಯಾವ ಬ್ಯಾಂಕ್ ಅಲ್ಲಿ ಸರ್ ಒಂದೇ ಒಂದು ಸರ್ ಯಾವ ಉತ್ತಮ ಆಡಳಿತ ಮಂಡಳಿ ಇರ್ತದೆ, ಆಡಳಿತ ಮಂಡಳಿ ಎಲ್ಲಿ ಉತ್ತಮವಾಗಿರ್ತದೆ ಅದಕ್ಕೆ ಯಾರು ಏನು ಮಾಡೋಕ್ಕಾಗಲ್ಲ. ಆಡಳಿತ ಮಂಡಳಿ ಎರಡು ಭಾಗ ಮೂರು ಭಾಗ ಆಗ್ತದೆ, ಈ ಕಸ್ಟಮರ್ದು ಮೂರು ಭಾಗನೇ. ಇದು ಅದು ಕ್ಲೋಸ್ ಆದಂಗೆ, ಇದು ಸೀರಿಯಲ್ ಬರ್ತದೆ ಮನೆಯಿಂದ ಮೂರು ಭಾಗ ಅಂತ, ಆ ಮೂರು ಭಾಗ ಆದಂಗೆ. ಯಾಕಂದ್ರೆ ಡಿ ಸಿ ಸಿ ಬ್ಯಾಂಕ್ ಯಾವ ಹಂತಕ್ಕೆ ಬಂದಿದೆ ಅಂದ್ರೆ ಹೇಳ್ಬಾರ್ದು ನಿಮ್ಗೆ, ಆ ಹಂತಕ್ಕೆ ಬಂದು ನಿಂತಿದೆ. ಒಂದಾನೊಂದು ಕಾಲದ Kolar D C C bank ತಲೆ ಎತ್ತು ನೋಡ್ತಾ ಇದ್ರು, ಇವತ್ತು ತಲೆ ಎತ್ತಿ ಬಗ್ಗಿಸಿ ನೋಡೋ ಪರಿಸ್ಥಿತಿ ಡಿ ಸಿ ಸಿ ಬ್ಯಾಂಕ್ ಬಂದಿದೆ. ಯಾಕೆಂತಂದ್ರೆ ಈ ಸಮೃದ್ಧಿ ಮಂಜುನಾಥ್ ಒಂದು ಬಾಯಿ ಒಂದು ಇದು ಏನು ಮಾತಾಡ್ಬಿಡ್ತಾನೆ ಮಾತಾಡ್ಬಿಡ್ತಾನೆ, ಇದ್ದಕ್ಕಿದ್ದಂಗೆ ಮಾತಾಡೋದು ನಾವು. ಇದೇ ಐದು ವರ್ಷ ಆರು ವರ್ಷಗಳ ಹಿಂದೆ ಇಡೀ Kolar D C C ಬ್ಯಾಂಕ್ನ ಹಿಂಗೆ ತಲೆ ಎತ್ತಿ ನೋಡ್ತಾ ಮಟ್ಟಕ್ಕಿತ್ತು, ಇವತ್ತು ತಲೆ ಬಗ್ಸಿ ನೋಡೋ ಮಟ್ಟಕ್ಕೆ ಬಂದ್ಬಿಟ್ಟಿದೆ. ಅಲ್ಲ ರಾಜಕಾರಣ, ಇವತ್ತು ರಾಜಕಾರಣ ಇನ್ವಾಲ್ವ್ಮೆಂಟ್ ಜಾಸ್ತಿ ಆಗ್ತದೆ, ಆ ಬ್ಯಾಂಕ್ ಸರ್ವನಾಶ ಆದಂಗೆ. ಸೊ ಬಹುಶಃ ಈ ಸಪ್ತಾಹದಿಂದ ಏನು ನಮ್ಮ ಜನಸಾಮಾನ್ಯರಿಗೆ ಬದುಕುವಂತ ಅವಕಾಶವನ್ನ ಈ ಒಂದು ಸಹಕಾರ ಕ್ಷೇತ್ರ ಮಾಡ್ತಾ ಇದೆ. ಹೆಣ್ಮಕ್ಳು ಕೂಡ ಮುಂದೆ ಬರ್ಬೇಕು. ಸಾಕಷ್ಟು ನಬಾರ್ಡಿಂದ ಅವಕಾಶಗಳಿದಾವೆ, ಈ ಸ್ವಾಸಗಳು ಕಟ್ಕೊಂಡ್ರೆ ಸಾಕಷ್ಟು ಅವಕಾಶಗಳಿದಾವೆ. ನೀವೇನಾದ್ರೂ ಈ ಅಥಣಿ ಬೆಳಗಾಂ ಕಡೆ ಹೋಗ್ಬಿಟ್ರೆ ಮನೆಗೊಂದು ಸೊಸೈಟಿ ಇದೆ, ಮನೆಗೊಂದು ಸೊಸೈಟಿ ಇದೆ, ಹೈಯೆಸ್ಟ್ ಸೊಸೈಟಿಗಳು ಎಲ್ಲಿ ನಾರ್ತ್ ನಾರ್ತ್ ಇಂಡಿಯಾದಲ್ಲಿ. ನಮ್ಮ ಅರಿವೇ ಇಲ್ಲ ಇದ್ರ ಬಗ್ಗೆ. ಈ ಒಂದು ಸಹಕಾರ ಸಂಘದ ಬಗ್ಗೆ, ಅಭಿವೃದ್ಧಿ ಬಗ್ಗೆ ನಮ್ಮ ಹಳ್ಳಿ ಕಡೆ ಇನ್ನೂ ಹೆಣ್ಮಕ್ಳಿಗೆ ಅರಿವೇ ಇಲ್ಲ. ನಮ್ಮ ಹೆಣ್ಮಕ್ಳಿಗೆ ಏನಾದ್ರೆ ಈ ಧರ್ಮಸ್ಥಳ ಲೋನ್ ಕೊಡ್ತಾರೆ ಸಾಕು ಅನ್ನೋ ಮಟ್ಟಕ್ಕೆ ಆಗ್ಬಿಟ್ಟಿದೆ. ಈ ಸಂಘಕ್ಕೆ ಲೋನ್ ಕೊಡ್ತಾರೆ ಅದೇ ಸಾಕು ಮಟ್ಟಕ್ಕೆ. ನಬಾರ್ಡಿಂದ ಸಾಕಷ್ಟು ಸ್ಕೀಮ್ಸ್ ನಮ್ಗೆ ಇಂಪ್ಲಿಮೆಂಟೇಷನ್ ಇದೆ. ಅಪೆಕ್ಸ್ ಬ್ಯಾಂಕ್ ಸಾಕಷ್ಟು ಲೋನ್ ಇದೆ, ನಾವು ತಗೋಬೇಕಾಗ್ತದೆ. ಸೊ ಅದರಿಂದ ಏನು ನಮ್ಮ ಮುಳಬಾಗಿಲಿನ ನಮ್ಮ ನಿರ್ದೇಶಕ ಆಗಿರ್ತಕ್ಕಂಥ ಏನು ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಕಾರ್ಯಕ್ರಮ ನಡೀತಾ ಇದೆ, ನಮ್ಮ ಜಿಲ್ಲಾ ಅಧ್ಯಕ್ಷರ ಕಾರ್ಯಕ್ರಮ ನಡೀತಾ ಇದೆ, ತುಂಬಾ ಅದ್ದೂರಿ ನಡೀತಾ ಇದೆ. ಸೊ ನಮ್ಮ ತಾಲೂಕು ಕೂಡ ನಮ್ಮನ್ನ ವಿಶೇಷವಾಗಿ ನನ್ನ ಮತ್ತು ಕಾಡೇಪಲ್ಲಿ ಸರ್ನ ಮತ್ತು ರಾಜೇಗೌಡರನ್ನ ಮತ್ತು ನಮ್ಮ ಶಿವಣ್ಣವನ್ನೆಲ್ಲ ಆಹ್ವಾನ ಮಾಡಿ ಆ, ಸಹಕಾರ ಕ್ಷೇತ್ರದಲ್ಲಿ ನಾವೆಲ್ಲ ಒಂದಾಗಬೇಕು, ಸಹಕಾರ ಕ್ಷೇತ್ರಕ್ಕೆ ನಾವೆಲ್ಲ ದೃಢತನ ಕೊಡಬೇಕು ಅಂತ ಹೇಳಿ ಈಗ ಕೋಲಾರದಲ್ಲಿ ಕೂಡ ಅವ್ರದೇ ಆದ ವಿಭಿನ್ನ ಕ್ಷೇತ್ರದಲ್ಲಿ ಕೋಲಾರ ಶಾಸಕರು ಮಾಡ್ತಾ ಇದ್ದಾರೆ. ಸೊ ಮುಳಬಾಗಿಲಲ್ಲಿ ಕೂಡ ನಮ್ಮ ಸರ್ಕಾರ ಇಲ್ಲದೇ ಇದ್ರೂ ಕೂಡ ಒಂದು ಆ, ಒಂದು ಶತ ಪ್ರಯತ್ನವನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ ನಾವು ಖಂಡಿತ ಫೈಟ್ ಮಾಡ್ತಾ ಇದೀವಿ. ಸೊ ಮುಂದಿನ ದಿವಸ ಎಲ್ಲ ಒಳ್ಳೇದಾಗಲಿ ಅಂತ ನಾನು ಕೇಳಿ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಆಹ್ವಾನ ಮಾಡಿ, ಈಗ ನನಗೆ ಒಂದು ಮಾತನ್ನ ಹೇಳ್ತೀನಿ, ರಾಜಕಾರಣ ಬಗ್ಗೆ ಒಂದು ಮಾತು ಹೇಳ್ತೀನಿ. ಬಹುಶಃ ಲಾಲ್ ಬಹದ್ದೂರ್ ಶಾಸ್ತ್ರಿ ಬಗ್ಗೆ ತಾವೆಲ್ಲ ಕೇಳ್ಪಟ್ಟಿರ್ಬೋದು. ಲಾಲ್ ಬಹದ್ದೂರ್ ಶಾಸ್ತ್ರಿ ಬಗ್ಗೆ ಅಂದು ರಾಜಕಾರಣಕ್ಕೆ ಇಂದು ರಾಜಕಾರಣ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ಹೇಳ್ಬಿಡ್ತೀನಿ. ಅದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರೇ ಸ್ವಂತ ಕಾರ್ ಕಾರ್ ಒರೆಸ್ಕೊಂಡು, ಕಾರ್ ನಾನು ಅವ್ರ ಬುಕ್ ಓದಿದ್ದೀನಿ, ಹೈಯೆಸ್ಟ್ ಬುಕ್ಸ್ ಓದ್ತೀನಿ ನಾನು. ಅವರೇ ಕಾರ್ ತೊಳ್ಕೊಂಡು, ಯಾರು ಡ್ರೈವರ್ ಕೂಡ ಇರ್ತಾ ಇಲ್ಲ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಸೊ ಅವರೇ ಕಾರ್ ಕ್ಲೀನ್ ಮಾಡ್ಕೊಂಡು, ಕಾರ್ ಮಾಡ್ಕೊಂಡು, ಕಾರ್ ತೊಳ್ಕೊಂಡು, ಅವರೇ ಓಡಿಸ್ಕೊಂಡು ಸೆಷನ್ ಹೋಗ್ತಾ ಇದ್ರು. ಒಂದ್ ದಿವಸ ಅವರು ದೂರದ ಕುಟುಂಬದವ್ರು ಬಂದು, ಏನು ಪ್ರಧಾನಮಂತ್ರಿ ಅಲ್ವಾ, ದೊಡ್ಡ ಮನೆ ದುಡ್ಡಿರ್ತಾರಂತ, ಅವ್ರು ಬಂದು ಒಂದು ಸಹಾಯ ಕೇಳಿದ್ರಂತೆ. ಮಗಳು ಮದುವೆ ಇದೆ, ನನ್ನ ಸಹಾಯ ಮಾಡಿ ಅಂತ ಕೇಳಿದ್ರು. ಅವ್ರು ಯೋಚನೆ ಮಾಡೋದು ಮಾತಂದ್ರಂತ ಅವ್ರು, ದಯವಿಟ್ಟು ನನಗೆ ಒಂದನೇ ತಾರೀಕಿಂದ ಐದನೇ ತಾರೀಕು ನನ್ನ ಸಂಬಳ ಬರ್ತದೆ, ಆಗ ಬನ್ನಿ ಕೊಡ್ತೀನಿ ಅಂದ್ರೆ. ಒಬ್ಬ ಪ್ರಧಾನಮಂತ್ರಿ ಹೇಳೋ ಮಾತಾ.
ಅವನು ಯಾವ ಜೋಶಲ್ಲಿ ಬಂದ ಅಷ್ಟೇ ಅವನು ಮನಸ್ಸು ಒಂಥರ ನೋವಾಯ್ತಂತೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರ ಹೆಂಡತಿ ನೋಡ್ತಾ ಇದ್ದಂತೆ, ರೀ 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 ಒಂದ್ ನಿಮಿಷ ಸುಮ್ಮನೆ ಅಲ್ಲಿ ಅಲ್ಲಿ ಅವರೆಲ್ಲ ಕೇಳಿ ಅಂತಂತೆ. ಒಳಗಡೆ ಎತ್ಕೊಂಡ್ಬಂದು ದುಡ್ಡು ಎತ್ಕೊಂಡ್ಬಂದು ಕೊಟ್ಟ ಕೊಡ್ರಿ. ಇವ್ರಿಗೆ ಲಾಲ್ ಬಹದ್ದೂರ್ ಶಾಸ್ತ್ರಿಗೆ ತುಂಬಾ ಕೋಪ ಬಂತಂತೆ. ಕೋಪ ಬಂದ ಹೊರಟೋದ್ಮೇಲೆ ನಿನಗೆ ದುಡ್ಡು ಎಲ್ಲಿಂದ ಬಂತು ಅಂತ ಕೇಳಿದ್ರು. ನೀವು ತಿಂಗಳ ತಿಂಗಳ ಸಂಸಾರ ಮೇಂಟೈನ್ ಕೊಡ್ತಿರಲ್ಲ, ಅದನ್ನು ಮಿಕ್ಸ್ಕೊಂತ ಇದ್ದೆ, ಅದು ಕೊಟ್ಟಿದ್ದೀನಿ ಅಂತ. ಆ ಕೂಡಲೇ ಪತ್ರ ಬರೆದ ರಾಷ್ಟ್ರಪತಿಯವರಿಗೆ, ನನ್ನ ಅಧಿಕ ಅಂದ್ರೆ ನನ್ನ ಅನುಗುಣಕ್ಕಿಂತ ಅಧಿಕವಾಗಿ ನೀವು ಅಮೌಂಟ್ ಸಂಬಳ ಕೊಡ್ತಾ ಇದ್ರೆ ದಯವಿಟ್ಟು ಕಟ್ ಮಾಡಿ ಅಂತ. ನಾನು ಈ ಬುಕ್ ಓದಿದ್ದೀನಿ. ಇವತ್ತು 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 ಉಲ್ಟಾ, ಇವತ್ತು ಉಲ್ಟಾ ಅಲ್ಲ ಸತ್ಯ. ಯಾವುದೇ ಫಸ್ಟ್ ಟೆಂಡರ್ ಓಪನ್ ಆಗಲಿ, ಆ ಕಾಂಟ್ರಾಕ್ಟ್ ಕೂತ್ಕೊಂಡ್ರೆ ಫಸ್ಟ್ ಓಡ್ ಬರ್ತಾನೆ, ಬಕ್ಕೆ ಎತ್ಕೊಂಡು ಫ್ರೂಟ್ಸ್ ಎತ್ಕೊಂಡು ಫಸ್ಟ್ ಎಮ್ ಎಲ್ ಎ ಮನೆ ಬರ್ತಾನೆ. ಯಾಕೆ ಸರ್? ಅದೇ ಸರ್ ಪಾರ್ ಮಾಡಿ ಸರ್, ಪಾರ್ ಮಾಡಿ ಸರ್. ನೆಕ್ಸ್ಟ್ ಎಂ ಪಿಗೆ, ನೆಕ್ಸ್ಟು ಅದು ಹೆಸರು ಹೇಳೋದು ಬೇಡ, ಸುಮ್ಮನೆ ಯಾಕೆ ನಾನು ನನ್ನ ಬುಡಕ್ಕೆ ಕೈ ಬಿಟ್ಟದ್ದು. ಇವತ್ತಿನ ರಾಜಕಾರಣ ಹೇಗಾಗಿದೆ ಅಂತಂದ್ರೆ ಕುಲಗೆಟ್ಟು ಸರ್. ಯಾರು ಇಪ್ಪತ್ನಾಲ್ಕು ಗಂಟೆ ರಾಜಕಾರಣ ಮಾಡ್ತಾರೆ ಅವ್ರ ರಾಜಕಾರಣ ಸರಿ. ಈ ಅರ್ಧಂಬರ್ಧ ಮಾಡ್ತಾರೆ ನೋಡಿ, ಅರ್ಧ ಆಫೀಸು, ಇನ್ನರ್ಧ ಬಿಸ್ನೆಸ್ಸು, ಇನ್ನರ್ಧ ರಾಜಕಾರಣ ಮಾಡ್ತಾರೆ ನೋಡಿ, ಅವನು ನಮ್ಮ ಪ್ರಾಣ ಉದ್ಧಾರ ಆಗಲ್ಲ, ಅಡ್ಜಸ್ಟ್ ಆಗಲ್ಲ. ಇಪ್ಪತ್ನಾಲ್ಕು ಗಂಟೆ ಅದೇ ರಾಜಕಾರಣ, ವೈಟ್ ಅಂಡ್ ವೈಟ್ ಹಾಕೊಂಡು ಎಲ್ಲ ಪಂಚಾಯತ್ ಎಲ್ಲ ಆಫೀಸಲ್ಲಿ ಅವನೇ ಬಿಡ್ಬಿಡ್ಬಿಡು ಅಂತ ನೋಡಿ, ಅವನು ರಾಜಕಾರಣ ಸರಿ. ನಿಜವಾಗ್ಲೂ ಇದೇ ತರ ಮುಂದೆ ಹೋಗ್ತಾ ಇದ್ರೆ ಸರ್, ನಾನು ಒಂದು ಆರ್ಟಿಕಲ್ ಓದಿದೆ ಸರ್, ಎಷ್ಟು ನೋವಾಗ್ತಾ ಆರ್ಟಿಕಲ್ ಅಂತಂದ್ರೆ, ಬಿಫೋರ್ ಕೋವಿಡ್ ವರ್ಷಕ್ಕೆ ಮೂರಿಂದ ನಾಲ್ಕು ಸಾವಿರ ಜನ ಇಂಡಿಯಾದಿಂದ ಆಚೆ ಹೋಗ್ತಿದ್ರಂತೆ ಬದುಕಲಿಕ್ಕೆ. India Today article, before corona, corona ಬರೋಕ್ಕಿಂತ ಮುಂಚೆ ಮೂರಿಂದ ನಾಲ್ಕು ಸಾವಿರ ಜನ ವರ್ಷಕ್ಕೆ ವಲಸೆ ಹೋಗ್ತಿದ್ರಂತೆ ಬೇರೆ ದೇಶಕ್ಕೆ. ಇವತ್ತು ವರ್ಷಕ್ಕೆ ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ಜನ ಆಚೆ ಹೋಗ್ತಾರೆ. ಇಲ್ಲಿ ಬೆಳೆದು ಇಲ್ಲಿ ತಿಂದು ಇಲ್ಲಿ ಸಂಪಾದನೆ ಮಾಡಿ ಸೇರ್ತಿಲ್ಲ ಅಂತ ಆಚೆ ಹೋಗ್ತಾರೆ. Because ಕಲುಷಿತ ರಾಜಕಾರಣ, ಕಲುಷಿತ ರಾಜಕಾರಣ. ಇದೇ ತರ ಮುಂದೋದ್ರೆ ಸರ್ ನಮ್ಮ ಮಕ್ಕಳ ಒಂದು ಅಭಿವೃದ್ಧಿ ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತಂದ್ರೆ ಅದ್ ನೆನ್ಸ್ಕೊಳ್ಳೋಕ್ಕೂ ಕಷ್ಟ ಆಗ್ತದೆ, ನೆನ್ಸ್ಕೊಳ್ಳೋಕ್ಕೂ ಕಷ್ಟ ಆಗ್ತದೆ. ಸೊ ಮುಂದಿನ ಯಾಕಂದ್ರೆ ಸೊ ಮುಂದಿನ ದಿವಸಗಳಲ್ಲಿ ಸಹಕಾರಿ ಕ್ಷೇತ್ರ ನಮ್ಗೊಂದು ಸರ್ ಇದೊಂದು ಅಭಿವೃದ್ಧಿ ಆದ್ರೆ ನಾವೆಲ್ಲ ನಾವು ಕನಸನ್ನ ಆಗುತ್ತೆ ಎಲ್ಲ ನನಸು ಮಾಡ್ಕೋಬಹುದು. ಸಾಕ್ಷಾತ್ ಸಹಕಾರಿ ಕ್ಷೇತ್ರಕ್ಕೆ ಒತ್ತು ಕೊಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನಾನು ಬರಮಾಡಿ ಒಂದು ನಾಲ್ಕು ಎತ್ತುಗಳಿಂದ ನಿಮ್ಗೆ ಹೇಳ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸುತ್ತಾ, ಯಾವ ಮನಸ್ಸಲ್ಲಿ ಯಾರನ್ನ ಒಬ್ಬನ ದೃಷ್ಟಿಯಿಂದ ಹೇಳಿಲ್ಲ ಸರ್, ಮನಸ್ಸಲ್ಲಿರ್ತಕ್ಕಂಥ ಭಾವನೆನ ಕೋಲಾರದಲ್ಲಿ ಇರ್ತಕ್ಕಂಥ ನಡವಳಿಕೆಗಳನ್ನ ಹೇಳಿದ್ರೆ ಹೊರತು ಬೇರೆ ಯಾರನ್ನೂ ನೋಯಿಸ್ಬೇಕಂತ ಹೇಳಿಲ್ಲ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸ್ತಾ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಧುರೀಣರಿಗೆ, ಸಹಕಾರ ಧುರೀಣರಿಗೆ, ಅವರೇ ಅವರ ಅವರದೇ ಕ್ಷೇತ್ರದಲ್ಲಿ ಎಲ್ಲ ಒಂದು ಒಂದು ಅವರೇ ಬರ್ತಕ್ಕಂಥ ಬ್ರಿಟಿಷರಲ್ಲಿ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಕಲ್ಮಶ ಒಂದು ರಾಜಕಾರಣಕ್ಕೆ ಇದಾಗಲಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಒಂದು ಸಲ ನನ್ನ ಮಾತು ಮುಗಿಸದೆ ಎಲ್ಲರೂ ಬರೋದು.